ಓ ಪ್ರೇಮವೇನ ಹೃದಯವೇನ ಓಂಕಾರ ಹರ್ಷವೇನ ಸ್ಪರ್ಶವೇನ ಜೈಕಾರನ.
ಅಂತೂ ನನ್ನ ಆಸೆಯಂತೆ ಪ್ರತಾಪನ ಮನೆ ಸೇರಿಕೊಂಡೆ. ಕವಿತಾ, ಹೆಸರಿಗೆ ತಕ್ಕಂತೆ ನೂರು ಮಡಿ ಸುಂದರಿ, ಆ ತ್ರಿಲೋಕದ ಅಪ್ಸರೆಯನ್ನೇ ಮೀರಿಸುವ ಮೈ ಮಾಟದ ಕಲೆಯುಳ್ಳ ಹೆಣ್ಣೆಂದರು ನೀನೇ. ಆ ಸೂರ್ಯನ ಅನೇಕ ಕಿರಣಗಳಲ್ಲಿ ಮಿಗಿಲಾಗಿ ಮಿಂಚಿ ಶೋಭಿಸುವ ವರ್ಣ ಕಿರಣವೆಂದರೂ ನೀನೇ. ಅನೇಕ ಬಣ್ಣದಲ್ಲಿ ಹೊಂಬಣ್ಣ ಹೊಯ್ದಿರುವ ಮೈ ಮಾಟದ ಹೆಣ್ಣೆಂದರೂ ನೀನೇ. ಅನೇಕ ಹೂ ತೋಟದಲ್ಲಿ ಮಿಗಿಲಾಗಿ ಮಿಂಚಿ ಶೋಭಿಸುವ ಗುಲಾಬಿ ಹೂವು. ನಿನ್ನಂತ ಹೂ ನನ್ನಂತವನ ಕೈ ಸೆರೆಯಾಗಬೇಕಾದರೆ ನಾನಿಂದು ನಿನ್ನನ್ನು ದಕ್ಕಿಸಿಕೊಳ್ಳಲೇಬೇಕು. ಪ್ರತಾಪ, ರಂಬೆ ಊರ್ವಶಿ ಮೇನಕೆ, ಆ ತ್ರಿಲೋಕದ ಅಪ್ಸರೆಯನ್ನು ಮೀರಿಸುವ ನಿನ್ನ ತಂಗಿ ಕವಿತಾ, ಈ ಸಕವ ಶ್ರೀಮಂತ ರಣ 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 ಬೇಟಗಾರ ಪ್ರದೀಪನ ಕೈವಶವಾದರೆ ನಿನ್ನ ಸಾವಿರ ಹಳ್ಳಿಗೆಲ್ಲ ಈ ತಲೆ ಕೆಟ್ಟ ಹುಲಿ ಪ್ರದೀಪ್ ಪಾಟೀಲನೇ ಸರದಾರ. ಓಹೋ, ನೆನಸುವಾಗಲೇ ನನ್ನ ರಮಣಿ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ.
ಬೇಟೆ ಸಿಗಬೇಕಾದರೆ ಬೇಟೆಗಾರ ಕಾಯಲೇಬೇಕು. ಹಾ ಕವಿತಾ,
ಓಹೋ, ನೀವಾ? ಹೌದು, ನನ್ನನ್ನು ನಿಲ್ಲಿಸಿದ ಕಾರಣ?
ನಿಲ್ಲಿಸಿದ ಕಾರಣ ಶ್ರೀಮಂತಿಕೆಯ ಸೊಕ್ಕನ್ನು ಮೈ ತುಂಬ ತುಂಬಿಕೊಂಡು ಅರಮನೆಯಲ್ಲಿ ಜಿಂಕೆಯಂತೆ ಕಾಲ ಕಳೆಯುತ್ತಿರುವ ಈ ನಿನ್ನ ಒಂಟಿ ಜೀವಕ್ಕೆ ಮತ್ತೊಂದು ಜೀವ ಜೋಡಿಸಿ ನಿನ್ನ ಒಂಟಿತನವನ್ನು ನಿವಾರಿಸಬೇಕೆಂದು ನಿಲ್ಲಿಸಿದೆ.
ಏಯ್, ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದ ದಾರಿಯಿಂದ ಸುಂಕವಿಲ್ಲ ಹೊರಟು ಹೋಗ್ಬಿಡ ಇಲ್ಲಿಂದ.
ಹೊರಟು ಹೋಗು. ಹುಲಿಯ ಕಣ್ಣಿಗೆ ಜಿಂಕೆ ಬಿದ್ದರೆ ನೋಡಿ ಹಾಗೆ ಹೋಗೋದೇ ಆ ಹುಲಿ. ಅದರಂತೆ ಈ ತಲೆ ಕೆಟ್ಟ ಹುಲಿ ಪ್ರದೀಪ್ ಪಾಟೀಲ್ ಹಾಗೆ ಹೋಗಲು ಬಂದಿಲ್ಲ ಕವಿತಾ. ಘಟ ಸರ್ಪವಾಗಿ ಎಡೆ ಹತ್ತಿ ನಿನ್ನ ತುಟಿ ಕತ್ತಲು ಬಂದಿರುವೆ. ಯಾವ ವಿಟ ಪುರುಷನಿಂದಲೂ ಮುಟ್ಟಿಸಿಕೊಳ್ಳದ ಈ ನಿನ್ನ ಪ್ರಾಯ ನೋಡಿ ನನ್ನ ಮನದಲ್ಲಿ ಮಾಯ ಎಂಬ ಮಮಕಾರ ಮೂಡಿ ಕಾಬು ಎಂಬ ಅಗ್ನಿ ತುಂಬಿದೆ ಈ ನನ್ನ ಒಡಿಲಿನಲ್ಲಿ. ಬಾರಲೇ ಬಾ.
ಥು, ದೂರ ಸರಿದು ಮಾತನಾಡೋ ನೀಚ. ನಮ್ಮಂತ ಬಂಡ ಶ್ರೀಮಂತ ಕುಮಾರಿಯನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನನ್ನ ಹುಚ್ಚ ನಾಯಿ ತರ ಬಡಿದುಕೊಳ್ತಾರೆ ಈ ಸಮಾಜದ ಗರ್ತಿಯರು.
ಸಮಾಜ ನಾ ಮೆಟ್ಟುವ ಮೆಟ್ಟಿನ ಸಪ್ಪಳ ಕೇಳಿ ಹೆದರಿ ಹೇಡಿ ಅಂತ ತಲೆ ಮರೆಸಿಕೊಳ್ಳುವ ಈ ನಿನ್ನ ಸಣ್ಣರ ಸಮಾಜದಲ್ಲಿ ಈ ಪ್ರದೀಪನಿಗೆ ಎದೆಗೆ ಎದೆ ಕೊಟ್ಟು ನಿಲ್ಲುವ ಮಗ ಯಾವನಿದ್ದಾನೆ ಈ ಜಾಗದಲ್ಲಿ ಅಂದಾಗ ಇದೊಂದು ಮೋಹ ತುಂಬಿದ ಸಮಾಜ ಕವಿತಾ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರತಿಯರಿದ್ದಾರೆ ಗೊತ್ತಾ? ಪತಿಯೇ ಪರಮಾತ್ಮನೆಂದು ನಿತ್ಯವನ ಪಾದ ಪೂಜೆ ಮಾಡಿ ತಾ ಹೆತ್ತ ಮಕ್ಕಳನ್ನೇ ಮರೆತು ಮತ್ತೊಬ್ಬನೊಂದಿಗೆ ಪರಾರಿಯಾಗುವ ಹೇ ಕೆಟ್ಟ ಸೂಳಿಯರೆಷ್ಟಿಲ್ಲ ಈ ನಿನ್ನ 21ನೇ ಶತಮಾನದ ವೀರಗರತಿಯರ ಸಾಲಿನಲ್ಲಿ.
ಪತಿಯ ಕಣ್ಣಲ್ಲಿ ಮಣ್ಣೆರಚಿ ತಾ ಹೆತ್ತ ಮಗಳನ್ನೇ ವೇಷ ವೃತ್ತಿಗೇಳಿಸಿ ಮತ್ತೆ ನಾ ಪತಿವ್ರತೆ ಎಂದು ಒತ್ತಿ ಒತ್ತಿ ಹೇಳುವ ಕೆಟ್ಟ ಹಾದರಗಿತ್ತಿಯರೆಷ್ಟಿಲ್ಲ ಈ ನಿನ್ನ 21ನೇ ಶತಮಾನದ ವೀರಗರತಿಯರ ಸಾಲಿನಲ್ಲಿ.
ಯಾರೋ ಇವನು?
ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ನನ್ನ ಒದೆಯುತ್ತಾರೆ ಈ ನಿನ್ನ ಸಮಾಜದ ಜನ?
ಏ ಬಾಯ್ ಮುಚ್ಚೋ ಬಂಡ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ನಿನ್ನ ತಾಯಿ ನಿನ್ನ ಏ ಮುಚ್ಚೋ ಬಾಯಿ.
ಲೇ! ಏ!
ನಿನ್ನ ತಾಯಿ
ಏ!
ನೀನು ಎಷ್ಟು ರಕ್ತದಿಂದ ಹುಟ್ಟಿದವನಿರ್ಬೇಕು ಸೂಳೆ ಮಗನೇ.
ಏ, ಕೆಟ್ಟ ಸೂಳೆ! ಸತಿ ಸಾವಿತ್ರಿ ಅಷ್ಟೇ ಪವಿತ್ರವಾಗಿರುವ ನನ್ನ ಜನ್ಮದಾತಿಗೆ ಕೆಟ್ಟ ಪದ ಬಳಸಿ ಮಾತನಾಡಿದ್ಯಾ ರಂಡೆ? ಸುಮ್ಮನೆ ನೀ ನನ್ನ ಒಳಾದರೆ ಸರಿ, ಇರದಿದ್ದರೆ ಇದೇ ಚಾಕುವಿನಿಂದ ಕತ್ತರಿಸಿ ಚೆಲುವೆ ಈ ನಿನ್ನ ಮೃದುವಾದ ಶರೀರವನ್ನು.
ಏಯ್, ಈ ನಿನ್ನ ಚಾಕುವಿಗೆ ಹೆದರುವ ಹೆಣ್ಣಲ್ಲ ಈ ಕವಿತಾ. ಈ ನಿನ್ನ ಜುಜುಬಿ ಚಾಕು ನನ್ನನ್ನೇನು ಮಾಡೋದಾಗುದಿಲ್ಲ. ನೋಡು, ನಿನ್ನ ಪ್ರಾಣ ತೆಗೆಯಲು ಚಂಡಿ ಚಾಮುಂಡಿ ಆಗುತ್ತೇನೆ, ಎಚ್ಚರದಿಂದ ಮಾತಾಡು.
ಚಂಡಿ ಚಾಮುಂಡಿ, ಚಂಡಿ ಚಾಮುಂಡಿ ಎಂದು ಹಾರಾಡಿದ ನಿನ್ನಂತ ಎಷ್ಟೋ ಹೆಣ್ಣುಗಳು ತಮ್ಮ ಶೀಲ ಕಳೆದುಕೊಂಡಿದ್ದಾರೆ ಈ ಪ್ರದೀಪನ ಕೈಯಲ್ಲಿ.
ಥು, ಕೈ ಬಿಟ್ಟು ಮಾತನಾಡೋ ಕತ್ತೆ. ಹಿಂದೆ ಮಹಾಭಾರತದಲ್ಲಿ ಆ ದುಷ್ಟ ದುಷ್ಟ ದುರ್ಯೋಧನ ದ್ರೌಪದಿಯ ವಸ್ತ್ರಾಭರಣ ಮಾಡಲು ಬಂದಾಗ ಅವರನ್ನ ಶ್ರೀಕೃಷ್ಣ ಬಂದು ಅವಳನ್ನ ಕಾಪಾಡಿದ. ಅದೇ ರೀತಿ ನನ್ನನ್ನು ಕಾಪಾಡಲು ಆ ಬಸವೇಶ್ವರ ಒಬ್ಬ ಶೂರನ ಕಳಿಸೇ ಕಳಿಸ್ತಾನೋ ಬಂಡ.
ದೇವರು ಎಲ್ಲಿದ್ದಾನೆ? ಈಗಿನ ಕಲಿಯುಗದ ಕಲಿಕಾರಲ ಶ್ರೀಮಂತರ ಯುಗದಲ್ಲಿ ಆ ನಿನ್ನ ದೇವರು ಹಾಗೇನಾದರೂ ಇದ್ದರೆ ಬಂದು ಉಳಿಸಿಕೊಳ್ಳಲಿ ಆ ನಿನ್ನ ದೇವರು. ನಾನು ನೋಡಿಯೇ ಬಿಡುತ್ತೇನೆ.
ಏಯ್, ನಿಮ್ಮಂತ ಕೊಬ್ಬಿದ ಕುಣ್ಣಿಗಳನ್ನು ಮದ ಇಳಿಸಲು ನಿಮ್ಮ ರಕ್ತ ಕುಡಿಯಲು ಬಂದೇ ಬರ್ತಾನೋ ಜಗ ಮೆಚ್ಚಿದ ಮಗನಾಗಿ, ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಿ.
ಇಲ್ಲಿ ಹೊಕ್ಕ ಪುಂಡ ಹುಲಿ.
ಏ ಕವಿತಾ, ನಿನ್ನ ಮುಂದೆ ಈ ಭಯಂಕರ ಅತಿ ಭಯಂಕರವಾದ ಹೆಬ್ಬುಲಿ ಇರುವಾಗ ಮತ್ಯಾವ ಹುಲಿ ಬಂದು ನಿನ್ನನ್ನು ಕಾಪಾಡುತ್ತದೆಯೋ ಕಾಪಾಡಲಿ. ಅವನಲ್ಲಿ ಹಂತ ಗಂಡಸ್ತನದ ತಾಕತ್ತಿದ್ರೆ ಬಂದು ಉಳಿಸಿಕೊಳ್ಳಲಿ ಈ ನಿನ್ನ ಶೀಲವನ್ನು. ಕವಿತಾ, ಮುಗಿಯಿತು ನಿನ್ನ ಶೀಲದ ಗತೆ.
ಏ ಹೇಳಿ ನನ್ನ ಮಗನೇ ಪ್ರದಿಯ, ಮೊದಲು ಕೈ ಬಿಟ್ಟು ಮಾತನಾಡು ಈ ಹುಡುಗಿಯ ಕೈಯನ್ನು.
ಲೇ ಬಡವ, ನನ್ನ ವಿಷಯದಲ್ಲಿ ಅಡ್ಡ ಬಂದು ನನ್ನನ್ನು ಕೆಣಕುವ ನೀನಾವಲೇ ತುರುಕ ನನ್ನ ಮಗನೇ?
ತಿರುಕಾಲಲೇ ಹರುಕ, ಹೇಸಿಗೆ ತಿನ್ನುವ ನಿಮ್ಮಂತ ಹಂದಿ ನನ್ನ ಮಕ್ಕಳನ್ನ ಒತ್ತ ಬುದ್ಧಿ ಕಲಿಸಲು ಬಂದಿರುವ ನಿನ್ನ ಪಾಲಿನ ಯಮ ಧರ್ಮ.
ಲೇ ಯಮ,
ಏಯ್! ಬರೀ ಯಮ ಅಷ್ಟೇ ಅಲ್ಲಲೇ, ಉಂಡು ಮನೆ ಜಂತಿ ಎನಿಸುವ ನಿಮ್ಮಂತ ಕಳ್ಳ ಕದಿಮರ ರಕ್ತ ಕುಡಿಯಲು ಬಹದ್ದೂರನಾಗಿ ಬಂದಿರುವನು ದಿಲ್ಲಿ ಹೊಕ್ಕ ಪುಂಡ ಹುಲಿ.
ದಿಲ್ಲಿ ಹೊಕ್ಕ ಪುಂಡ ಹುಲಿ. ಲೇ ಅರ್ಜ, ನಿನ್ನಂತ ಎಷ್ಟೋ ಜನ ಸಾವಿರಾರು ಸೂರ ಹುಲಿಗಳು ಈ ಪ್ರದೀಪನ ಸೇಡಿನ ದೊಡ್ಡಿಯಲ್ಲಿ ಕೂಳಿಲ್ಲದೆ ಬಿದ್ದು ಒದ್ದಾಡಿ ಕಾಲ ಕಳೆಯುತ್ತಿರುವಾಗ ನೀನ್ಯಾವ ಹುಲಿಲೇ ಕಚಡ ನನ್ನ ಮಗನೇ? ನೋಡು, ವಿನಾಕಾರಣವಾಗಿ ಈ ಪ್ರದೀಪನನ್ನು ಕೆಣಕಿ ಸಿಡದೆ ಬೀಸಬೇಡ. ಮೋಚ್ಕೊಂಡ್ ಇವಳನ್ನು ನನಗೆ ಬಿಟ್ಟುಕೊಟ್ಟು ಹೊರಟು ಹೋಗ.
ಲೇ ಪ್ರದಿಯ, ಇವಳನ್ನು ಬಿಟ್ಟು ಕೊಟ್ಟು ಹೋಗಲು ನಾನೇನ ಕೈಲಾಗದ ಹೇಡಿಯಲ್ಲಲೇ ಪ್ರದಿಯ. ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಟ್ಟ ನಿಮ್ಮಂತ ನರ ರೂಪದ ನರ ರಾಕ್ಷಸರ ಹೊಟ್ಟೆ ಹರಿದು ಅವರ ಬಿಸಿ ರಕ್ತ ಕುಡಿಯಲು ಬಹದ್ದೂರನಾಗಿ ಬಂದಿರುವನು ಈ ಅರ್ಜುನ.
ಏ ಅರ್ಜ, ಇದೇ ರೀತಿ ನೀ ನನಗೆ ಎದುರಾಡಿದರೆ ನಿನ್ನನ್ನು ದ್ಯಾಮವ್ವನ ಹರಕೆ ಕೋಣದಂತೆ ಊರ ತುಂಬ ಮೆರವಣಿಗೆ ಮಾಡಿಸಿ ಕಡೆಯಬೇಕಾಗುತ್ತದೆ ಮಗನೇ, ಯಾತರ. ವಿನಾಕಾರಣವಾಗಿ ಈ ಪ್ರದೀಪನನ್ನು ಕೆಣಕಿ ಸಿಡಿದೆಬ್ಬಿಸಬೇಡ. ಇದು ನಿನಗೆ first and last warning. You get out.
ಲೇ, ನನಗೆ ಗೆಟ್ ಔಟ್ ಹೇಳುವ ಸೆಂಡ ಕುನ್ನಿಯೇ, ನೀನು ನಿಜವಾಗಿ ದಮ್ಮಿತ್ತು ಗಂಡಸಾಗಿದ್ರ ಬಾರಲೇ ಪುಡಾರಿಯಾಗಿ ಇವಳ ಮೈ ಮುಟ್ಟಲು.
ಏ ಪೆದ್ದ ನನ್ನ ಮಗನೇ, ಇವಳೇನು ನಿನ್ನ ಅತ್ತಿಗೆ ಮಗಳ? ಇಲ್ಲ, ನೀನೇನು ಇವಳ ಮಾವನ ಮಗನ? ಮೇಲಾಗಿ ಇವಳೇನು ನಿನ್ನ ಕೈ ಹಿಡಿಯುವ ರಾಣಿಯ? ಇದೇ ನಿನ್ನ ಸೂರತನದ ಎದೆಗಾರಿಕೆಯಲ್ಲಿ ತಾಕತ್ತಿದ್ರೆ ಹಿಂದೆ ನೀ ಚಿಕ್ಕವನಿರುವಾಗ ಹಾಡು ಹಗಲಲ್ಲೇ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ ಆ ಬಂಡ ಪುಂಡರಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಕೊಡ್ಲಿ ತೂರಾಟವನ್ನು.
ಲೇ ಪ್ರದಿಯ, ಮರೆತು ಹೋದ ನನ್ನ ಮನೆ ಸುಟ್ಟ ವಿಷಯವನ್ನು ಮತ್ತೆ ಎತ್ತಿ ಉರಿಯುತ್ತಿರುವ ಬೆಂಕಿಯಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹಚ್ಚಿಸಿ ಬಿಟ್ಟೆ ಆ ಮಗನೇ ನನ್ನ ಹೊಟ್ಟೆಯಲ್ಲಿ. ನನ್ನ ಮನೆಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಯಾರೆಂದು ಪತ್ತೆ ಹತ್ತಿದ್ರ ಅದೇ ಕ್ಷಣದಲ್ಲ ಮಗನ, ಅದೇ ಕ್ಷಣದಲ್ಲ ಅವರ ರುಂಡ ಕತ್ತರಿಸಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಸಿಂಹದ ಮರಿ ನಾನು ಅನಿಸಿಕೊಳ್ಳದೆ ಹೋದರೆ ನನ್ನ ಹೆಸರ ಸೇಡಿಗಿಳಿದ ಅರ್ಜುನನೇ ಅಲ್ಲ ಮಗನ.
ಲೇ ಅರ್ಜುನ, ಇಂದು ನೀ ಇವಳನ್ನು ಬಂದು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರನೆಂದು ತಿಳಿಯಬೇಡಲೇ ಉಣ್ಣೆ. ಇಂದಿಲ್ಲ ನಾಳೆ ಆದರೂ ಇದರ ಸೇಡು ತೀರಿಸಿಕೊಳ್ಳದಿದ್ದರೆ ಮೇರ ನಾಮ್ ಗಂಡು ಹುಲಿಗಳ ಗಂಡ, ಗಂಡುಳ್ಳ ಗರತಿಯರ ಮಿಂಡ, ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ, ಅರ್ಥಾತ್ ತಲೆ ಕೆಟ್ಟ ಹುಲಿ ಪ್ರದೀಪ್ ಪಾಟೀಲನೇ ಅಲ್ಲ. ಈ ಊರಾಗ ಪುಂಡಂದ್ರು ನಾನ, ಪುಡಾರಿ ಅಂದ್ರು ನಾನ. ಬರ್ತೀನಿ ಮಗನ.
ತಗೊಳ್ಳೆ ಹೃದಯ ಬೇಕಾ, ಹೃದಯವೆಲ್ಲ ಬೇಕಾ, ತಗೊಳ್ಳೆ ಈ ತಗೊಳ್ಳೆ. ಕಲ್ಕಟ್ಟ ಟೀಚರಿಗೆ ಅವನೇ ಮಹಾ ಇಲ್ಲೋಡೆ, ಕೈ ಕೊಟ್ಟ ಪದ ಪ್ಲೇಯರಿಗೆ ಅವನೇ ಮಹಾ ಇಲ್ಲೋಡೆ.
ಹೋಗಲೇ ಹೋಗು, ನಿಮ್ಮಂತ ಬಂಡರಿಗೆ ಬಗ್ಗುವ ದೇಹವಲ್ಲಲೇ ಇದು.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನ ಕಾಪಾಡಿದ್ದೀರಾ. ನಿಮಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಆಯ್ತು, ನಾನಿನ್ನು ಬರುತ್ತೇನೆ.
ನಿಲ್ಲು ಅರ್ಜುನ್. ನೋಡು, ಅಂದು ನೀನು ನಮ್ಮ ಮನೆಗೆ ಬಂದಾಗ ಸಿಟ್ಟಿನಲ್ಲಿ ನಿನಗೆ ಬಾಯಿಗೆ ಬಂದಂತೆ ಮಾತಾಡಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಕವಿತಾ, ಶ್ರೀಮಂತರು ಈಗಿನ ಕಾಲದಲ್ಲಿ ಈ ಬಡವರಿಗೆ ಹೇಗೆ ಮಾತನಾಡುತ್ತಾರೋ ಅದೇ ರೀತಿ ನೀನು ಮಾತನಾಡಿದ್ಯಾ. ಅದರಲ್ಲೇನು ತಪ್ಪು ಇದೆ? ಎಷ್ಟೇ ಆದರೂ ನೀವು ಶ್ರೀಮಂತರಲ್ಲವೇ?
ಅರ್ಜುನ್, ದಯವಿಟ್ಟು ನನಗೆ ಚುಚ್ಚಿ ಮಾತನಾಡಬೇಡಿ. ನೋಡಿ, ನನ್ನದೊಂದು ಮಾತಿದೆ, ನಡೆಸ್ಕೊಡ್ತೀರಾ?
ಅದೇನಂತ ಹೇಳು ಕವಿತಾ. ಈ ಬಡವನ ಕೈಯಿಂದಾಗುವುದಾದರೆ ಖಂಡಿತ ನಡೆಸಿಕೊಡುತ್ತೇನೆ.
ಅರ್ಜುನ್, ಈ ಕವಿತಾಳನ್ನು ನಿಮ್ಮ ಸತಿಯಾಗಿ ಸ್ವೀಕರಿಸಿ ನಿಮ್ಮ ಮನೆ ತುಂಬಿಸ್ಕೊಳ್ತೀರಾ?
ಕವಿತಾ, ಏನ್ ಮಾತನಾಡುತ್ತಿರುವೆ ನೀನು? ಮಣ್ಣಿನ ಮಡಕೆಯಲ್ಲಿ ಊಟ ಮಾಡುತ್ತಿರುವ ಕಡು ಬಡವನಿಗೂ ಚಿನ್ನದ ತಟ್ಟೆಯಲ್ಲಿ ಕೈ ತೊಳೆಯುತ್ತಿರುವ ಶ್ರೀಮಂತ ಕುಮಾರಿಗೂ ಎಲ್ಲಿಯ ಹೊಂದಾಣಿಕೆ? ಎಷ್ಟೇ ಆದರೂ ನಾವು ಬಡವರು, ನೀವು ಶ್ರೀಮಂತರಲ್ಲವೇ?
ಅರ್ಜುನ್, ಮಣ್ಣಿನ ಮಡಿಕೆಯಲ್ಲಿ ತಿಂದ್ರು ಅನ್ನ ಅನ್ನನೇ, ಚಿನ್ನದ ತಟ್ಟೆಯಲ್ಲಿ ತಿಂದ್ರು ಅನ್ನ ಅನ್ನನೇ. ಶ್ರೀಮಂತನ ಮಗನಾದ್ರೂ ಗಂಡುನೇ, ಆದ್ರೆ ಬಡವರ ಮಗನಾದ್ರೂ ಗಂಡೇ ತಾನೇ. ಅದಕ್ಕೆ ನಾನು ನಿಮ್ಗೆ ಮನಸೋತಿದ್ದೇನೆ. ಏನೇ ಆದ್ರೂ ನಾನು ನಿಮ್ಮ ಧೈರ್ಯ ಶೌರ್ಯಕ್ಕೆ ತುಂಬಾ ಮೆಚ್ಚಿಕೊಂಡಿದ್ದೇನೆ. ದಯವಿಟ್ಟು ದಯವಿಟ್ಟು ನನ್ನ ತಿರಸ್ಕರಿಸಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಕವಿತಾ, ಎದ್ದೇಳು. ಈ ಮಾತು ಆದರೆ ಈ ನೀನಾಡುವ ಮಾತು ಸತ್ಯವೇ? ಈ ಮಾತು ನಾನು ನಿಜವಾಗಿಯೂ ನಂಬಲೆ?
ನನ್ನ ಕುಲದೇವರ ಮೇಲಾಣೆ, ನನ್ನ ಆಣೆ, ಈ ಮಾತು ಸತ್ಯ ಅರ್ಜುನ್, ನನ್ನನ್ನು ನಂಬು.
ಹಾಗಾದರೆ ಕವಿತಾ, ಆ ನನ್ನ ತಂದೆ ಈಶ ಬಸವೇಶ್ವರನ ಇಚ್ಛೆ ಇದ್ದಂತೆ ನಡೆಯಲಿ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗೆ ಪೂಜೆ ಮಾಡ್ತೀನಿ ನಿನ್ನ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನಗಾಗಿ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯೇ ಏನೇ ಬರಲು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯೇ ಏನೇ ಬಂದರು ನಿನ್ನ ಸೇರುವೆ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗೆ ಪೂಜೆ ಮಾಡ್ತೀನಿ ನಿನ್ನ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನಗಾಗಿ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬರಲಿ ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ.
ನನ್ನ ಪ್ರೀತಿ ಅಪರಂಜಿ, ನನ್ನಾಕಿ ಗುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ, ಹೋ, ನಾ ಅಂದ್ರ ಬಾಳ ಕಾಳಜಿ. ಹೋ, ಜೀವ ಹೋದ್ರು ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನ್ನ ನನ್ನ, ನಿನ್ನ ಹೊರತು ಬ್ಯಾರೆ ಚಿಂತಿಲ್ಲ. ಹೋ, ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ, ನಿನ್ನ ಹೊರತ ಬ್ಯಾರೆ ಏನಿಲ್ಲ, ನಿನ್ನ ಹೊರತ ಬ್ಯಾರೆ ಏನಿಲ್ಲ. ಓ, ನನ್ನ ಪ್ರೀತಿ ಸುಳ್ಳಲ್ಲ, ನೀನಿಲ್ದೆ ಏನಿಲ್ಲ, ನನ್ನಾಣೆ ನಿನ್ನ ಬಿಡಲ್ಲ. ಇನ್ನು ಮುಂದ ನೀನ ನನಗೆಲ್ಲ. ಹೋ, ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು, ನಿನಗೆ ನಾನು, ಕೂಡಿ ಬಾಳೋಣ. ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಓ ಲಾ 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 ಲಾ.
ಬಾ ಕವಿತಾ, ಹೋಗೋಣ.